ಬ್ರಾಹ್ಮಂ ದಿವ್ಯಂ ತಥಾ ಪಿತೃಂ ಪ್ರಾಜಾಪತ್ಯಂಚ ಗೌರವಂ ಸೌರಂಚ ಸಾವನಂ ಚಾಂದ್ರಂ ಆರ್ಕ್ಷಂ ಮಾನಾನಿ ವೈನವ ಎಂಬಂತೆ ಅವುಗಳಲ್ಲಿ ಒಂದಾಗಿರುವಂತಹ ಕಾಲಮಾನ ಅದು ಸೌರಮಾನ. ಸೂರ್ಯನ ಚಲನೆಗೆ ಸಂಬಂಧಿಸಿದಂತಹ ಮಾನವಾಗಿರುವ ಕಾರಣ ಇದಕ್ಕೆ ಒಂದು ಹೆಸರನ್ನು ಕೊಡ್ತಾರೆ, ಸೌರಮಾನ ಎನ್ನುವಂತಹ ಒಂದು ಹೆಸರು. ಸೂರ್ಯ ಪ್ರತಿನಿತ್ಯ ಪೂರ್ವದಲ್ಲಿ ಉದಯಿಸಿ ಪಶ್ಚಿಮದಲ್ಲಿ ಅಸ್ತವನ್ನು ಹೊಂದುತ್ತಾನೆ. ಹೀಗೆ ಆತ ಸಂಚಾರ ಮಾಡುವಂತಹ ವೃತ್ತಕ್ಕೆ ಪ್ರಾಚೀನರು ಒಂದು ಹೆಸರನ್ನು ಕೊಡ್ತಾರೆ, ಕ್ರಾಂತಿ ವೃತ್ತ ಅಂತ, ಅಥವಾ ಆಧುನಿಕರು ಹೇಳುವ ಪ್ರಕಾರ ಎಕ್ಲಿಪ್ಟಿಕ್ ಎನ್ನುವಂತಹ ಒಂದು ಹೆಸರು. ಹನ್ನೆರಡು ಮಾಸಗಳನ್ನು ಸೂರ್ಯ ದಾಟುವಾಗ ಅದು ಒಂದು ಸೌರವರ್ಷವಾಗಿ ಬಿಡ್ತದೆ. ವರ್ಷಾಯನ ಋತುಯುಗ ಪೂರ್ವಕ ಮತ್ರ ಸೌರಾನ, ವರ್ಷದ ಜ್ಞಾನ, ಅಯನದ ಜ್ಞಾನ, ಋತುವಿನ ಜ್ಞಾನ ಅಥವಾ ಯುಗದ ಜ್ಞಾನವನ್ನ ನೀವು ಪಡಿತೀರಿ ಅಂತಾದರೆ ಅದಕ್ಕೆ ವಿಶೇಷವಾಗಿ ಸೌರಮಾನವೇ ಮಾನದಂಡವಾಗಿರಬೇಕಾಗ್ತದೆ ಅಂತ. ಹೀಗೆ ಸೃಷ್ಟಿಯ ಆರಂಭದಿಂದ ಇವತ್ತಿನ ತನಕ ಕಳೆದಿರುವಂತಹ ದಿನಗಳನ್ನು ಸಾಧನೆ ಮಾಡುವಂತಹ ಒಂದು ಪ್ರಕರಣ ಇದೆ. ಅದಕ್ಕೆ ಅಹರ್ಗಣಾನಯನ ಪ್ರಕರಣ ಎನ್ನುವಂತಹ ಒಂದು ಹೆಸರನ್ನು ಹೇಳ್ತಾರೆ. ಅಂದರೆ ಸೃಷ್ಟಿಯ ಆರಂಭದಿಂದ ಇವತ್ತಿನ ತನಕ ಎಷ್ಟು ದಿನ ಕಳೆಯಿತು ಎನ್ನುವಂತಹ ಒಂದು ಪ್ರಕ್ರಿಯೆ. ಹಾಗಾಗಿ ಇದನ್ನ ಸಾಧನೆ ಮಾಡಬೇಕು ಅಂತಾದರೆ ವಿಶೇಷವಾಗಿ ಸೌರಮಾಸ ಎನ್ನುವಂಥದ್ದು ಅತ್ಯಂತ ಅವಶ್ಯವಾಗಿರುವಂಥದ್ದು ಅಂತ. ರವಿ ಮುನ್ನೂರ ಅರವತ್ತು ಡಿಗ್ರಿಗಳನ್ನು ಅಂದರೆ ಹನ್ನೆರಡು ರಾಶಿಗಳನ್ನು ದಾಟಲಿಕ್ಕೆ ವಿಶೇಷವಾಗಿ ಆತನಿಗೆ ಮುನ್ನೂರ ಅರವತ್ತ ಐದು ಸಾವನ ದಿನಗಳೆನ್ನುವಂಥದ್ದು ಬೇಕಾಗ್ತದೆ. ಸಾವನ ದಿನಗಳು ಹೇಳಿದರೆ ಒಂದು ಸೂರ್ಯೋದಯದಿಂದ ಇನ್ನೊಂದು ಸೂರ್ಯೋದಯದ ತನಕ ಇರುವಂತಹ ದಿನಮಾನಕ್ಕೆ ಅದಕ್ಕೆ ಸಾವನ ದಿನ ಅಂತ ಹೇಳ್ತಾರೆ. ಉದಯಾದುದಯಂ ಭಾನೋಹ ಭೂಮಿ ಸಾವನವಾಸರಹ ಎಂಬಂತೆ ಸೂರ್ಯೋದಯದಿಂದ ಸೂರ್ಯೋದಯದ ತನಕ ಸಾವನ ದಿನ ಎನ್ನುವಂತಹ ಒಂದು ಪರಿಭಾಷೆ ಇದೆ. ಹೀಗೆ ಸೌರಮಾನವನ್ನ ಆಚರಣೆ ಮಾಡುವವರು ಮೇಷಾದಿಯಾಗಿ ಹನ್ನೆರಡು ಮಾಸಗಳನ್ನು ಸ್ವೀಕಾರ ಮಾಡ್ತಾರೆ. ಮೇಷಮಾಸದಲ್ಲಿ ಮೊದಲ ದಿನ, ವೃಷಭ ಮಾಸದಲ್ಲಿ ಮೊದಲ ದಿನ ಅಥವಾ ವೃಷಭ ಮಾಸದಲ್ಲಿ ದ್ವಿತೀಯ ದಿನ, ಈ ರೀತಿಯಾಗಿ ಅವರು ವ್ಯವಹಾರವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಸೂರ್ಯ ಸಂಚಾರ ಮಾಡುವಂತಹ ವೃತ್ತ ಏನಿದೆ ಕ್ರಾಂತಿ ವೃತ್ತ, ಈ ವೃತ್ತದಲ್ಲೇ ಲಗ್ನಾದಿಯಾಗಿ ದ್ವಾದಶ ಭಾವಸ್ಫುಟಗಳು ಕೂಡ ನಾವು ಕಾಣಬಹುದು. ಇನ್ನೂ ವಿಶೇಷ ವಿಚಾರ ಅಂತ ಹೇಳಿದ್ರೆ ಮೇಷಮಾಸ ಮತ್ತೆ ತುಲಾಮಾಸದ ಮೊದಲ ದಿನ ಹಗಲು ರಾತ್ರಿಗಳು ಸಮಾನವಾಗಿರ್ತದೆ. ಅದಕ್ಕೆ ವಿಷುವದ್ದಿನ ಎನ್ನುವಂತಹ ಒಂದು ಹೆಸರನ್ನು ಕೊಡ್ತಾರೆ. ಏವಂ ವಿಷುವತಿ ಛಾಯಾ ಸ್ವದೇಶೇ ಯಾದಿನಾರ್ಧಜ ದಕ್ಷಿಣೋತ್ತರ ರೇಖಾಯಾಂ ಸಾ ತತ್ರ ವಿಷುವತ್ ಪ್ರಭಾ. ಅಂದ್ರೆ ಈ ದಿನದ ನೆರಳಿಗೆ ವಿಶೇಷವಾಗಿರುವಂತಹ ಮಹತ್ವವನ್ನು ಕೊಟ್ಟು ಫಲಭಾ ಅಂದ್ರೆ ಫಲಭಾವನ್ನು ಇಟ್ಟುಕೊಂಡು ದಿಕ್ಕು ದೇಶ ಕಾಲದ ಜ್ಞಾನವನ್ನ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ. ಅದೇ ರೀತಿಯಾಗಿ ಕರ್ಕ ಮತ್ತೆ ಮಕರ ಸಂಕ್ರಮಣ ಎನ್ನುವಂಥದ್ದೇನಿದೆ, ಅಥವಾ ಕರ್ಕ ಮಾಸದ ಮೊದಲ ದಿನ, ಮಕರ ಮಾಸದ ಮೊದಲ ದಿನದಲ್ಲಿ ಹಗಲು ರಾತ್ರಿಗಳಲ್ಲಿ ಪರಮವಾಗಿ ಅಂತ ವಿಶೇಷವಾಗಿ ಪರಮವಾಗಿ ವ್ಯತ್ಯಾಸ ಎನ್ನುವಂಥದ್ದನ್ನು ಕಾಣ್ತೇವೆ. ಇದನ್ನೇ ನಾವು ಅಯನಾರಂಭ ಬಿಂದುಗಳು ಅಂತ ಹೇಳುವಂಥದ್ದು. ಹಾಗೆ ಸಂಕ್ರಾಂತ್ಯ ಸೌರ ಉಚ್ಯತೆ, ಸೌರಮಾನದ ಪರಿಭಾಷೆಗೆ ವಿಶೇಷವಾಗಿ ಸಂಕ್ರಾಂತಿ, ಒಂದು ಸಂಕ್ರಾಂತಿಯಿಂದ ಇನ್ನೊಂದು ಸಂಕ್ರಾಂತಿಗೆ ಒಂದು ಸೌರಮಾಸ ಅಂತ. ಹೀಗೆ ಹನ್ನೆರಡು ರಾಶಿಗಳನ್ನು ಸೂರ್ಯಕ್ರಮಣೆ ಮಾಡುವಾಗ ಒಂದು ಸೌರವರ್ಷ ಎನ್ನುವಂಥದ್ದಾಗ್ತದೆ. ಹಾಗೆ ಮೇಷ ಮತ್ತೆ ತುಲಾ ಸಂಕ್ರಮಣಕ್ಕೆ ಒಂದು ಹೆಸರನ್ನು ಕೊಡ್ತಾರೆ, ಅದು ವಿಷುವ ಸಂಕ್ರಾಂತಿ ಅಂತ. ಕರ್ಕ ಮತ್ತೆ ಮಕರ ಸಂಕ್ರಮಣಕ್ಕೆ ಆ ಅಯನ ಸಂಕ್ರಾಂತಿ ಎನ್ನುವಂತಹ ಒಂದು ಹೆಸರನ್ನು ಕೊಡ್ತಾರೆ. ಇದರ ನಡುವೆ ಬರುವಂತಹ ಧನು, ಮೀನ, ಮಿಥುನ, ಕನ್ಯಾ ಸಂಕ್ರಾಂತಿಗಳು ಷಡಶೀತಿ ಮುಖ ಸಂಕ್ರಾಂತಿಗಳು ಅಂತ ಕರೆಯಲ್ಪಡುತ್ತದೆ. ಅದರ ಜೊತೆಗೆ ಸಿಂಹ, ವೃಷಭ, ವೃಶ್ಚಿಕ, ಕುಂಭರಾಶಿಯ ಸಂಕ್ರಮಣಕ್ಕೆ ವಿಷ್ಣುಪದಿ ಸಂಕ್ರಾಂತಿ ಅಂತ ಹೇಳ್ತಾರೆ. ನಿರ್ಗತ ವಿಷ್ಣುಪಾದಾಬ್ಜ ತೇನ ವಿಷ್ಣುಪದೇ ಸ್ಮೃತ ಎನ್ನುವಂತೆ ವಿಶೇಷವಾಗಿ ಈ ರಾಶಿಗಳಿಗೆ ಗುರು ಬರುವಾಗಲೂ ಕೂಡ ಅತ್ಯಂತ ಮಹತ್ತರವಾಗಿರುವಂತಹ ಒಂದು ಪ್ರಕ್ರಿಯೆಗಳು ನಾವು ವ್ಯವಹಾರದಲ್ಲಿ ಕಾಣಬಹುದು. ಆ ಗುರು ಕುಂಭರಾಶಿಗೆ ಬರುವಾಗ ಗಂಗಾದ್ವಾರದಲ್ಲಿ ಕುಂಭಮೇಳ ಆಗ್ತದೆ. ಸಿಂಹರಾಶಿಗೆ ಗುರು ಬರುವಾಗ ಹರಿದ್ವಾರದಲ್ಲಿ, ವೃಶ್ಚಿಕ ರಾಶಿಗೆ ಬರುವಾಗ ಪ್ರಯಾಗದಲ್ಲಿ ಕುಂಭಮೇಳಗಳು, ಅರ್ಧ ಕುಂಭಮೇಳಗಳೆಲ್ಲ ಎನ್ನುವಂಥದ್ದು ನಡೀತದೆ. ಈ ರೀತಿಯಾಗಿ ಸಂಕ್ರಾಂತಿಗೆ ವಿಶೇಷವಾಗಿರುವಂತಹ ಸ್ಥಾನಮಾನಗಳನ್ನೆಲ್ಲ ಪ್ರಾಚೀನರು ಕೊಡ್ತಾ ಬರ್ತಾ ಇದ್ದಾರೆ. ಎಲ್ಲ ಗ್ರಹಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಕ್ರಮಣವನ್ನು ಹೊಂದುತ್ತವೆ. ಅವುಗಳಲ್ಲಿಯೂ ಕೂಡ ರವಿಗೆ ಸಂಕ್ರಾಂತಿ ಎನ್ನುವಂಥದ್ದು ಅತ್ಯಂತ ವಿಶಿಷ್ಟವಾಗಿರುವಂಥದ್ದು, ಆಚರಣೆಗೂ ಕೂಡ ಉಪನಿಬದ್ಧವಾಗಿರುವಂತಹ ಸಂಕ್ರಾಂತಿ ಹೇಳಿದರೆ ಅದು ರವಿಯ ಸಂಕ್ರಾಂತಿ. ಕ್ರಮಣೆ ಮಾಡುವಂಥದ್ದು, ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಕ್ರಮಣೆ ಮಾಡುವುದೇ ಸಂಕ್ರಮಣ ಅಂತ. ಹಾಗಾಗಿ ರವಿ ಮೇಷರಾಶಿಯಲ್ಲಿರುವಾಗ ಅದು ಮೇಷಮಾಸ ಅಂತಲೂ, ವೃಷಭ ರಾಶಿಯಲ್ಲಿರುವಾಗ ಅದು ವೃಷಭ ಮಾಸ ಅಂತಲೂ ಕರೆಯಲ್ಪಡುತ್ತದೆ. ಈ ರೀತಿಯಾಗಿ ರವಿಗೆ ಸಂಕ್ರಮಣ ಎನ್ನುವಂಥದ್ದು ವಿಶೇಷವಾಗಿರುವಂಥದ್ದು. ಅದೇ ರೀತಿಯಾಗಿ ಅಯನ ಪರಿಕಲ್ಪನೆಯನ್ನು ಹೇಳ್ತಾರೆ. ಭಾನೋರ್ ಮಕರ ಸಂಕ್ರಾಂತೆ ಷಣ್ಮಾಸ ಉತ್ತರಾಯಣಂ ಅಂದ್ರೆ ರವಿಯು ಮಕರ, ಕುಂಭ, ಮೀನ, ಮೇಷ, ವೃಷಭ, ಮಿಥುನ ಇಷ್ಟು ರಾಶಿಗಳಲ್ಲಿರುವಾಗ ಅದು ಉತ್ತರಾಯಣ ಅಂತಲೂ, ಕರ್ಕಾದೇಶು ತಥೈವಸ್ಯ ಷಣ್ಮಾಸ ದಕ್ಷಿಣಾಯನಂ ಕರ್ಕ, ಈ ರೀತಿಯಾಗಿ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು ಈ ಆರು ರಾಶಿಗಳಲ್ಲಿ ಸೂರ್ಯ ಸಂಚಾರ ಮಾಡುವಾಗ ಅದು ದಕ್ಷಿಣಾಯನ ಎನ್ನುವಂಥದ್ದು ವ್ಯವಹಾರದಲ್ಲಿದೆ. ಅಂದರೆ ಉತ್ತರಾಯಣ ಕಾಲದಲ್ಲಿ ದೇವತೆಗಳಿಗೆ ಹಗಲಾಗಿ ಬಿಡ್ತದೆ. ಹಾಗಾಗಿ ಪ್ರತಿಷ್ಠಾದಿ ಕಾರ್ಯಕ್ರಮಗಳು ಉತ್ತರಾದಿ ಅಯನದಲ್ಲೇ ಉಪನಿಬದ್ಧವಾಗಿರುವಂಥವುಗಳು. ಹೀಗೆ ಅಯನದ ಪರಿಕಲ್ಪನೆಯ ಜೊತೆ ಮೇಷಾದಿ ಆರು ರಾಶಿಗಳನ್ನು ಉತ್ತರ ಗೋಲ ಅಂತಲೂ, ತುಲಾದಿ ಆರು ರಾಶಿಗಳನ್ನು ದಕ್ಷಿಣ ಗೋಲ ಅಂತಲೂ ಗೋಲ ಪರಿಕಲ್ಪನೆಯನ್ನು ಕೂಡ ಪ್ರಾಚೀನರು ಕೊಟ್ಟಿದ್ದಾರೆ. ಇನ್ನು ಒಂದು ರಾಶಿಯಲ್ಲಿ ಎಷ್ಟು ಡಿಗ್ರಿ ಇರ್ತದೆ ಕೇಳಿದ್ರೆ ಮೂವತ್ತು ಡಿಗ್ರಿ. ಈ ಮೂವತ್ತು ಡಿಗ್ರಿಯನ್ನ ರವಿ ಸಂಚಾರ ಮಾಡಲಿಕ್ಕೆ ಸ್ವೀಕಾರ ಮಾಡುವಂತಹ ಕಾಲ ಅದು ಒಂದು ಮಾಸವಾಗಿರ್ತದೆ. ಹಾಗಾಗಿ ಮೇಷರಾಶಿಯಲ್ಲಿರುವಾಗ ಮೇಷ ಮಾಸ ಎನ್ನುವಂತಹ ವ್ಯವಹಾರ. ಈ ರೀತಿಯಾಗಿ ಹನ್ನೆರಡು ರಾಶಿಗಳಲ್ಲಿ ಸಂಚಾರ ಮಾಡಲಿಕ್ಕೆ ಮುನ್ನೂರ ಅರವತ್ತೈದು ದಿನಗಳು ಬೇಕಾಗ್ತದೆ. ಅದರ ಜೊತೆ ಹನ್ನೆರಡು ರಾಶಿಗಳಲ್ಲಿ ಸಂಚಾರ ಮಾಡುವಾಗ ಒಂದು ಭಗಣವನ್ನ ಪೂರೈಸ್ತಾನೆ ರವಿ. ಅದನ್ನೇ ನಾವು ಒಂದು ವರ್ಷ ಅಂತ ವ್ಯವಹಾರ ಮಾಡುವಂಥದ್ದು. ಹೀಗೆ ಸೌರಮಾನದ ಪರಿಭಾಷಾ ಪ್ರಕರಣ ಅದು ಅತ್ಯಂತ ವಿಸ್ತಾರವಾಗಿರುವಂಥದ್ದು. ಸಿದ್ಧಾಂತ ಗಣಿತದಲ್ಲಿಯೂ ಕೂಡ ವಿಶೇಷವಾಗಿ ಇದಕ್ಕೆ ಮನ್ನಣೆಯನ್ನು ಕೊಡ್ತಾರೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.